Hi friends, welcome to my new vlog. ಇವತ್ತು ಮಹಾಲಯ ಅಮಾವಾಸ್ಯೆ. ಸೊ ನಮ್ಮ ಮನೇಲಿ ಅಜ್ಜಿ ತಾತಗೆ ಪೂಜೆ ಮಾಡ್ತಾರೆ. ಇವತ್ತು ನಮ್ಮ ಮನೇಲಿ ಏನೇನೆಲ್ಲ ಮಾಡಿ ಅಜ್ಜಿ ತಾತಗೆ ಪೂಜೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನೋಡಿ ಗೈಸ್, ಇಲ್ಲೆಲ್ಲ ಫ್ರೂಟ್ಸ್ ಕಟ್ ಮಾಡ್ಕೊತಾ ಇದ್ದಾರೆ. ನೋಡಿ, ಬಾಳೆಹಣ್ಣಿದೆ, ಆ್ಯಪಲ್ ಇದೆ, ಮೂಸಂಬಿ ಇದೆ, ಪ್ರೊಮೊಗ್ರೆನೇಟ್ ಇದೆ, ಆಮೇಲೆ ಇದಿದೆ. ನೋಡಿ, ಕಡಲೆಪುರಿ ಎಲ್ಲ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಗೈಸ್, ಇಲ್ಲಿ ನೋಡಿ, ನಮ್ಮ ಮಿನಿ ಗಾರ್ಡನ್ ಅಲ್ಲಿ ಹೂವು ಬಿಟ್ಟಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಹೂವು. ನೋಡಿ, ಇಲ್ಲಿ ರೋಸ್ ಗಿಡ ಬೆಳೀತಾ ಇದೆ, ಇದು ಇನ್ನೂ ಬೆಳೆದಿಲ್ಲ. ಇಲ್ಲಿ ಕಬ್ಬು ಬೆಳೆಸ್ತಾ ಇದ್ದೀನಿ, ನಾನೇ ಬೆಳೆಸ್ತಾ ಇರೋದು ಶುಗರ್ ಕೇನ್. ಎಷ್ಟೊಂದು ಇದಿದೆ ಇಲ್ಲಿ. ಇಲ್ಲಿ ನಮ್ಮ ಅಮ್ಮ ಏನೋ ಗಾರ್ಡನಿಂಗ್ ಹಾಕೊಂಡಿದ್ದಾರೆ. ಇದು ತರಕಾರಿ, ಯಾವುದೋ ಸೊಪ್ಪು. ಹೋಗೋಕ್ಕೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀರಿ. ಸೊ ಗೈಸ್, ಫೈನಲಿ ಸ್ಮಶಾನ ಹತ್ರ ಬಂದಿದ್ದೀರಿ. ನೋಡಿ, ಇನ್ನು ಅಪ್ಪ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ನಾಲ್ಕು ಇದೆಯಲ್ಲ, ಇದು ಅದು ಮತ್ತೆ ಅದು ನಮ್ಮ ಅಜ್ಜಿ ತಾತ ಅದು, ಇದು ಮತ್ತೆ ಇದು ನಮ್ಮ ರಿಲೇಷನ್ ಅವ್ರದ್ದು.
ಪವನ್ ಚೆಂಬೈತೆ ಎತ್ಕೊಳ್ಳ.
ಗೈಸ್, ಎಲ್ಲರೂ ಬಂದಿದ್ದಾರೆ ಇದೆ ನೋಡಿ, ನಿಂತ್ಕೊಂಡಿದ್ದಾರೆ. ಇವಾಗ ಎಲ್ಲ ಸಮಾಧಿ ನೋಡಿ ಮಾಡಿದ್ದಾರೆ ನಾವು ಒಂದು.
ಅಲ್ಲಿ ಅಲ್ಸೈತೆ ನೋಡ, ಎಲ್ಲ ಪಕ್ಕ ಐತೆ. ಕಲ್ಲಲ್ಲಿ ಕಾಣ್ತೈತೆ.
ಸೊ ಗೈಸ್, ಫೈನಲಿ ಇವಾಗ ಮನೆಗೆ ಹೋಗ್ತಾ ಇದ್ದೀರಿ. ನೋಡಿ, ಇದೇ ಎಂಟ್ರೆನ್ಸ್ ಗೇಟು. ಸೊ ಗೈಸ್, ಅಲ್ಲಿಂದ ಪೂಜೆ ಮಾಡೆಲ್ಲ ಬಂದಿದ್ದಾಯಿತು. ಇವಾಗ ನಾನು ಮನೆಗೆ ಬಂದಿದ್ದೀನಿ. ಸೊ ಮನೆಯಲ್ಲಿ ಸಾಯಂಕಾಲ ಏನೇನೆಲ್ಲ ಮಾಡ್ತಾರಂತ ನೋಡಬೇಕು. ಸೊ ಇವಾಗ ಸಾಯಂಕಾಲ ನಮ್ಮ ಮಮ್ಮಿಗೆ ಏನೇನು ಅಡುಗೆ ಮಾಡೋಕ್ಕೆಲ್ಲ ಹೋಗ್ಬಿಟ್ಟು ಹೆಲ್ಪ್ ಮಾಡಬೇಕು.